Hi hello, welcome back to new video. ರೈತ ಮಿತ್ರರ ನಮಸ್ಕಾರ, ASHOK AGRO STUDIOಗೆ ಸ್ವಾಗತ. ಮಿತ್ರರೇ, ಈ ಒಂದು ವಿಡಿಯೋದಲ್ಲಿ ಓವರಾಲ್ ನಮ್ಮ ಒಂದು ಡೈರಿ ಫಾರ್ಮ್ಗೆ ಸಂಬಂಧಪಟ್ಟಂಥ ಒಂದು ವಿಡಿಯೋನೇ ಆಗಿರುತ್ತೆ. ಸೊ ಇದರಲ್ಲಿ ಏನಪ್ಪ ಮುಖ್ಯವಾಗಿ ಅಂತ ಅಂದರೆ, ಜಂತುನಾಶಕ ನಮ್ಮ ಕರುಗಳಿಗಾಗ್ಬೋದು, ಹಸುಗಳಿಗಾಗ್ಬೋದು, ಜಂತುನಾಶಕವನ್ನು ಯಾವ ಟೈಮಲ್ಲಿ ಕೊಡಬೇಕು, ಯಾವ್ದು ಕೊಡಬೇಕು, ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು, ಸೊ ಹೆಚ್ಚಿನ ಪ್ರಮಾಣದಲ್ಲಿ ಯಾವ ರೀತಿಯ ಒಂದು ಜಂತುಗಳು ಹೆಚ್ಚಿನದಾಗಿ ನಮ್ಮ ಒಂದು ಕರುಗಳಿಗೆ ಬಾಧಿಸ್ತಿರ್ತವೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಓವರಾಲು ಮೇಯ್ನ್ಲಿ ನಮ್ಮ ಜಂತುನಾಶಕವನ್ನು ಯಾವ ರೀತಿ ಅಂದರೆ, ಈಗ ಬೇರೆ ಬೇರೆ ಜಂತುನಾಶಕಗಳು ನಮಗೆ ಅವೈಲಬಲ್ ಇದ್ದಾವೆ ಬೇರೆ ಕಡೆ, ಒಂದು ವೆಟರ್ನರಿ ಹಾಸ್ಪಿಟ್ಲ್ಸಲ್ಲಾಗ್ಬೋದು, ವೆಟರ್ನರಿ ಒಂದು ಮೆಡಿಕಲ್ಸಲ್ಲಾಗ್ಬೋದು ಇದ್ದಾವೆ. ಅವುಗಳೆಲ್ಲವನ್ನೂ ಸಹ ನೀವು ಕೊಡೋದ್ರಿಂದ, ಸೊ ನಾನು ಕೇಳ್ದಂಗೆ ಸುಮಾರು ಜನ ಹೇಳ್ತಿರ್ತಾರೆ, ನಾನು ಅದು ಕೊಟ್ಟೆ ಇದು ಕೊಟ್ಟೆ ಅಂತ ಹೇಳ್ಬಿಟ್ಟು, ಆದರೂ ಕರುಗಳು ಮರಣ ಪ್ರಮಾಣ ಹೆಚ್ಚಾಗಿದೆ. ಕಾರಣ ಏನು ಅಂತ ಅಂದರೆ, ಸೊ ನಾವು ಕರುಗಳನ್ನು ಒಂದು ಆರು ತಿಂಗಳ ತನಕ, ಹುಟ್ಟಿದ ದಿನದಿಂದ ಒಂದು ಆರು ತಿಂಗಳ ತನಕ ನೀವು ಯಾವುದೇ ಮಂದನ್ನು ಕೊಟ್ಟರು, ಅಂದರೆ ಔಷಧಿಯನ್ನು ಕೊಟ್ಟರೂ ಸಹ ಅದು ಕೆಲಸ ಮಾಡೋದಿಲ್ಲ. ಯಾಕೆ ಅಂತ ಅಂದರೆ, ಆ ಒಂದು ಔಷಧಿಗಳು ಆರು ತಿಂಗಳ ನಂತರ ಅವು ಸೂಕ್ತ ಹೊರತು ಆರು ತಿಂಗಳ ಒಳಗೆ, ಅಂದರೆ ಹುಟ್ಟಿದಿಂದ ಆರು ತಿಂಗಳ ಒಳಗೆ ಯಾವುದೇ ರೀತಿ ಸೂಕ್ತವಾಗಿರೋದಿಲ್ಲ. ಸೊ ಹಾಗಾದರೆ ಜಂತು ಹುಳುಗಳು ಯಾವ ಒಂದು ಇದಕ್ಕೆ ಹೆಚ್ಚಿನದಾಗಿ ಬಾಧಿಸ್ತವೆ ಅಂತ ಅಂದರೆ, ಹೆಚ್ಚಿನದಾಗಿ ಹಸುವಿನ ಕರುಗಳಿಗಿಂತ ಹೆಚ್ಚಿನದಾಗಿ ಎಮ್ಮೆ ಕರುಗಳಲ್ಲಿ ಹೆಚ್ಚಿನದಾಗಿ ಒಂದು ಜಂತುನಾಶಕ ಹೆಚ್ಚಿನದಾಗಿ ಬಳಕೆ ಮಾಡಬೇಕು. ಜಂತು ಹುಳುವಿನ ಸಮಸ್ಯೆ ಅದರಲ್ಲಿ ಹೆಚ್ಚಾಗಿರುತ್ತೆ. ಹಸುವಿಗಿಂತ, ಹಸುವಿನ ಕರುವಿಗಿಂತ ಎಮ್ಮೆ ಕರುಗಳಲ್ಲಿ ಹೆಚ್ಚಿನದಾಗಿ ಈ ಒಂದು ಜಂತುಹುಳು ಇರ್ತವೆ. ಯಾವ ರೀತಿ ಇರ್ತವೆ ಜಂತುಹುಳುಗಳು ಅಂದರೆ, ನೀವು ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಾ. ಸೊ ಈ ಸ್ಕ್ರೀನಲ್ಲಿ ನೋಡ್ತಕ್ಕಂತಹ ಸೊ ಇವುಗಳು ಆಕ್ಸಾರಿಡ್ಸ್ ಅಂತ ಹೇಳ್ಬಿಟ್ಟು ಈ ಒಂದು ಜಂತುಗಳು ಹೆಚ್ಚಿನದಾಗಿ ನಮ್ಮ ಒಂದು ಎಮ್ಮೆ ಕರುಗಳಲ್ಲಿ ಕಂಡುಬರುತ್ತೆ. ಬಟ್ ಹಾಗಂತೇಳಿ ನಾವು ಹಸುವಿನ ಕರುಗಳಿಗೂ worming, Deworming ಮಾಡದೇ ಇರೋದು ತಪ್ಪು, ಮಾಡಬೇಕಾಗುತ್ತೆ. ಅವು ಯಾವಾಗ ಮಾಡಬೇಕು Deworming ಅಂತ ಅಂದರೆ, ಇದು ಹೆಚ್ಚಿನದಾಗಿ ಕಾಣಿಸ್ಕೊಳ್ತಕ್ಕಂಥದ್ದು ಕರು ಹುಟ್ಟಿದ ದಿನದಿಂದ ಏಳನೇ ದಿನದ ನಂತರ ಈ ಒಂದು ಜಂತು ಒಂದು ಹುಳುಗಳ ಬಾಧೆ ಅನ್ನೋದು ಹೆಚ್ಚಾಗುತ್ತೆ. ಸೊ ಇವುಗಳಲ್ಲಿ ಯಾವುದು ಮುಖ್ಯವಾಗಿ ನಾನು ಹೇಳಿದೆ, ಈಗ ಮುಂಚೆ ಯಾವ್ಯಾವ ಒಂದು ಔಷಧಿಗಳಿದ್ದಾವೆ ಅವೆಲ್ಲವನ್ನು ಹಾಕಿದ್ರು ಕೆಲಸ ಮಾಡಿಲ್ಲ. ಮತ್ತು ಯಾವುದು ಕೆಲಸ ಮಾಡುತ್ತೆ ಅಂತ ಅಂದರೆ, ಪೈಪರ್ ಜಿನ್ ಅಂತಕ್ಕಂಥ ಒಂದು ಮೆಡಿಸಿನ್ ತುಂಬ ಸೂಕ್ತವಾಗಿ ಕೆಲಸ ಮಾಡುತ್ತೆ. ಇದು ಹುಟ್ಟಿದ ಏಳನೇ ದಿನದಿಂದ ಪ್ರತಿ ತಿಂಗಳು ಕೊಡ್ತಕ್ಕಂಥದ್ದು. ಈ ಪೈಪರ್ ಜಿನ್ ಅಂತಕ್ಕಂಥದ್ದು ಯಾವ್ಯಾವ ಕೊಡಬೇಕು, ಎಷ್ಟು ಕೊಡಬೇಕು ಅನ್ನೋದನ್ನು ನೋಡೋದಾದರೆ, ಸೊ ಇದು ಮುಖ್ಯವಾಗಿ ಪೈಪರ್ ಜಿನ್ ಪೌಡರಲ್ಲೂ ಸಿಗುತ್ತೆ, ಪ್ಲಸ್ ಲಿಕ್ವಿಡಲ್ಲೂ ಸಿಗುತ್ತೆ, ಎರಡು ರೂಪದಲ್ಲೂ ಸಿಗುತ್ತೆ. ಮತ್ತು ಇದನ್ನು ಕೊಡೋ ವಿಧಾನ ಯಾವ ರೀತಿ ಅಂತ ಅಂದರೆ, ಸೊ ನಾವು ಪೈಪರ್ ಜಿನ್ನನ್ನು ಆ ಪೌಡರ್ ತಂದರೆ ಅದು ಹತ್ತು ಗ್ರಾಮ್, ಐವತ್ತು ಗ್ರಾಮ್, ನೂರು ಗ್ರಾಮ್, ಅರ್ಧ ಕೆ ಜಿ, ಕೆ ಜಿ ಈ ರೀತಿಯೂ ಸಿಗುತ್ತೆ. ಲಿಕ್ವಿಡಲ್ಲಾದರೆ ten ten M L, thirty M L, fifty M L, hundred M L, two fifty M L, five hundred M L and thousand M L ಈ ರೀತಿಯಲ್ಲೂ ಸಿಗುತ್ತೆ. ಸೊ ಇದನ್ನು ನೀವು ಯಾವ ರೀತಿ ಕೊಡಬೇಕಂದ್ರೆ, ಸೊ ನೀವು ಪೌಡರ್ ಆದರೆ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಡೈರೆಕ್ಟಾಗಿ ಕರುವಿನ ಒಂದು ಬಾಯಿಗೆ ಸಿರಂಜ್ ಮುಖಾಂತರ ಬಾಯಿಗೆ ನೀವು ಕೊಟ್ಟಾಗ ಅದು ದೇಹಕ್ಕೆ ಸೇರಿಕೊಳ್ಳುತ್ತೆ. ಸೊ ಆ ಇದರಿಂದನೂ ಸಹ ಈ ಒಂದು ಜಂತುಗಳು ನಾಶ ಆಗ್ತವೆ. ಸೊ ಆ ರೀತಿಯೂ ಕೊಡ್ಬೋದು. ಓಕೆ, ಯಾವ ಒಂದು ಪ್ರಮಾಣದಲ್ಲಿ ಕೊಡಬೇಕು ಜಂತುನಾಶಕನ ಅನ್ನೋದನ್ನು ನೋಡೋದಾದರೆ ಮುಖ್ಯವಾಗಿ ಈ ಒಂದು ಅಂಶವನ್ನು ನೀವು ಗಮನದಲ್ಲಿಟ್ಕೋಬೇಕು. ಎಷ್ಟಂದ್ರಷ್ಟೇ ಕೊಡೋದಕ್ಕೆ ಬರೋದಿಲ್ಲಲ್ಲ. ಸೊ ಆ ಉದ್ದೇಶದಿಂದ ಈ ಜಂತುನಾಶಕವನ್ನು ಒಂದು ಕೆ ಜಿ ವೆಯ್ಟ್ಗೆ ಒಂದು ಕರು ಒಂದು ಹುಟ್ಟಿದಾಗ ಒಂದು ಏಳು ದಿನದಲ್ಲಿ ನಾವು ಲೆಕ್ಕ ಹಾಕ್ತೀವಿ. ಒಂದು ಮೂವತ್ತು ಕೆ ಜಿ ಕರು ಇದೆ ಅನ್ಕೊಳ್ಳಿ. ಮೂವತ್ತು ಕೆ ಜಿ ಕರು ಇದ್ದರೆ ಒಂದು ಟೆನ್ ಗ್ರಾಮ್ ಅದು ಪೌಡ್ರ್ ಆದರೂ ತಗೊಳ್ಳಿ, ಲಿಕ್ವಿಡ್ ಆದರೂ ತಗೊಳ್ಳಿ, ಟೆನ್ ಎಮ್ ಎಲ್ ಆದರೂ ಟೆನ್ ಗ್ರಾಮ್ ಆದರೂ. ಸೊ ಇದು ಒಂದು ಕೆ ಜಿಗೆ ಎಮ್ ಜಿಲಿ ಲೆಕ್ಕ ಹಾಕೋದು ನಾವು, ಎಮ್ ಜಿ ಮಿಲಿಗ್ರಾಮ್ಸಲ್ಲಿ ಲೆಕ್ಕ ಹಾಕೋದಾದರೆ ತ್ರೀ ಹಂಡ್ರೆಡ್ ಎಮ್ ಜಿಯನ್ನು ನಾವು ಕಂಪಲ್ಸರಿ ಕೊಡಬೇಕಾಗುತ್ತೆ. ತ್ರೀ ಹಂಡ್ರೆಡ್ ಎಮ್ ಜಿ ಮಾತ್ರ. ಒಂದು ಕೆ ಜಿ ವೆಯ್ಟ್ ಇರ್ತಕ್ಕಂಥ ಒಂದು ಬಾಡಿ ವೆಯ್ಟಿಗೆ ತ್ರೀ ಹಂಡ್ರೆಡ್ ಎಮ್ ಜಿ. ಹಾಗಾದರೆ ಮೂವತ್ತು ಕೆ ಜಿ ಇರ್ತಕ್ಕಂಥದಕ್ಕೆ ಟೆನ್ ಗ್ರಾಮ್ಸ್ ಕೊಟ್ಟರೆ ಸರಿ ಹೋಗುತ್ತೆ. ಸೊ ಆ ರೀತಿ ವೆಯ್ಟ್ ಮೇಲೆ, ಬಾಡಿ ವೆಯ್ಟ್ ಮೇಲೆ ನೀವು ನೋಡ್ತಾ ಹೋಗ್ಬೋದು. ಅಂದರೆ ಇದು ಯಾವಾಗ ಕೊಡಬೇಕಂದ್ರೆ ಏಳು ದಿನ ಏಳನೇ ದಿನದಲ್ಲಿ ಕರು ಹುಟ್ಟಿ ವಾರದ ನಂತರ. ನೆಕ್ಸ್ಟ್ ಯಾವಾಗ ಕೊಡಬೇಕು ಅಂತ ಅಂದರೆ ನೆಕ್ಸ್ಟ್ ಒಂದು ತಿಂಗಳು ಕಂಪ್ಲೀಟ್ ಆಗೋದ್ರೊಳಗೆ, ಆ ನಂತರ ಪ್ರತಿ ತಿಂಗಳು ತಿಂಗಳಲ್ಲಿ ಒಂದು ದಿವಸ ಕೊಡ್ತಾ ಹೋಗೋದ್ರಿಂದ ಆರು ತಿಂಗಳ ತನಕ ಇದನ್ನು ಕೊಡ್ತಾ ಹೋಗೋದ್ರಿಂದ ಕರುಗಳನ್ನು ನಾವು ಜಂತು ಹುಳುಗಳಿಂದ ರಕ್ಷಿಸ್ಕೋಬೋದು. ಅದೇ ರೀತಿ ಆರು ತಿಂಗಳ ನಂತರ ನೀವು ಯಾವುದೇ ಔಷಧಿ ಕೊಟ್ಟರು ಅದು ಕೆಲಸ ಮಾಡುತ್ತೆ. ಓಕೆ, ಪೈಪರ್ಚಿನನ್ನು ಆರು ತಿಂಗಳ ಒಳಗೆ ನೀವು ಏಳನೇ ದಿನದಲ್ಲೇ ಕೊಡ್ಬೋದು, ಇದು ಸೂಕ್ತವಾಗಿ ಕೆಲಸ ಮಾಡುತ್ತೆ. ಸೊ ಡೋಸೇಜ್ ಎಷ್ಟು ಅಂತ ಅಂದರೆ ಒಂದು ಕೆ ಜಿ ತೂಕ ಇದ್ದರೆ ಅದಕ್ಕೆ ತ್ರೀ ಹಂಡ್ರೆಡ್ ಎಮ್ ಜಿ. ನೀವು ಬಾಟಲನ್ನು ತೆಗೆದುಕೊಂಡು ನೋಡ್ರೆ ಒಂದು ಎಮ್ ಎಲ್ ಅಲ್ಲಿ ಎಷ್ಟು ಎಮ್ ಜಿ ಇರುತ್ತೆ ಅನ್ನೋದನ್ನು ಅದರಲ್ಲಿ ಕ್ಯಾಲ್ಕುಲೇಟ್ ಮಾಡಿ ನೋ ಹಾಕಿರ್ತಾರೆ. ಸೊ ಒಂದು ಎಮ್ ಎಲ್ ಕೊಟ್ಟರೆ ಅದಕ್ಕೆ ಎಷ್ಟು ಎಮ್ ಜಿ ಸಪ್ಲೈ ಆಗುತ್ತೆ ಅನ್ನೋದು ಆ ಬಾಟ್ಲಲ್ಲಿರುತ್ತೆ. ನೀವು ಬಾಟ್ಲನ್ನು ಚೆಕ್ ಮಾಡಿ, ಇಲ್ಲ ಗೊತ್ತಾಗಲಿಲ್ಲ ನಿಮಗೆ ಅಂತಂದರೆ ನೀವು ಯಾರಾದರೂ ವೆಟರ್ನರಿ ಒಂದು ಸ್ಟಾಫ್ ಯಾರಾದರೂ ಇದ್ದರೆ ಸೊ ಅವ್ರ ಹತ್ರ ನೀವು ಅದನ್ನು ತೋರಿಸಿ ಚೆಕ್ ಮಾಡಿಸ್ಕೋಬೋದು. ಸೊ ಓವರಾಲ್ ಒಂದು ಬಾಡಿ ಒಂದು ಕೆ ಜಿ ಬಾಡಿ ವೆಯ್ಟ್ಗೆ ನೀವು ಕೊಡ್ತಕ್ಕಂಥದ್ದು ತ್ರೀ ಹಂಡ್ರೆಡ್ ಎಮ್ ಜಿ ಮಾತ್ರ. ಯಾವಾಗ? ಏಳನೇ ದಿನದಲ್ಲಿ. ಸೊ ಯಾವ ರೀತಿ ಅಂದರೆ ಡೈರೆಕ್ಟ್ ಸಿರಂಜ್ ಮುಖಾಂತರ ನೀವು ಕೊಡ್ಬೋದು. ಅದಾದ ನಂತರ ಏಳನೇ ದಿನ ಆದಮೇಲೆ ಮತ್ತೆ ಒಂದು ತಿಂಗಳು ಕಂಪ್ಲೀಟ್ ಆಗೋದ್ರೊಳಗಾಗಿ ಒಂದು ಸಲ ಕೊಡಿ. ನೆಕ್ಸ್ಟು ತಿಂಗಳಿಗೊಮ್ಮೊಮ್ಮೆ ತಿಂಗಳಿಗೊಂದು ಸಲ ಕೊಡ್ತಾ ಹೋಗೋದ್ರಿಂದ ಸೊ ಜಂತು ಹುಳುಗಳಿಂದ ನೀವು ಖಂಡಿತ ರಕ್ಷಿಸ್ಕೋಬೋದು ಅನ್ನೋದನ್ನು ಹೇಳ್ತಾ, ಸೊ ಡೈರಿ ಫಾರ್ಮ್ಗಳಲ್ಲಿ ಯಾಕೆ ಕರುಗಳನ್ನು ಜಂತುಗಳಿಂದ ರಕ್ಷಿಸ್ಕೋಬೇಕಂತಂದರೆ ಸೊ ಇಂದಿನ ಕರುಗಳೇ ಮುಂದಿನ ಹಸುಗಳು. ಸೊ ಆ ಉದ್ದೇಶಕ್ಕೋಸ್ಕರ ಕರುಗಳನ್ನು ರಕ್ಷಣೆ ಮಾಡ್ಕೊಳ್ಳಿ. ಮುಂದೆ ನಮ್ಮ ಡೈರಿ farm ಅಭಿವೃದ್ಧಿ ಆಗೋದಕ್ಕೆ ಅವುಗಳ ಒಂದು ಬುನಾದಿ ಅನ್ನೋದನ್ನು ಹೇಳ್ತಾ, ಸೊ ಎಲ್ಲರೂ ಸಹ ಈ ಒಂದು ವಿಡಿಯೋನ ಬೇರೆಯವ್ರಿಗೂ ಶೇರ್ ಮಾಡಿ, ನಿಮಗೂ ಇಷ್ಟ ಆಗಿದ್ದರೆ ಸೊ ಅದನ್ನು ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, thank you so much.